ನಾಡಿನ ವೀರ ರಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ.
ನಾನಿವತ್ತು ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಬಣವಿಕಲ್ಲು ಮತ್ತು ಅಮಲಾಪುರ ಗ್ರಾಮದ ಮಧ್ಯಭಾಗದಲ್ಲಿ ಇರ್ತಕ್ಕಂಥ ಎನ್ ಎಸ್ ಫಿಫ್ಟೀನ್ ರಸ್ತೆಯಲ್ಲಿರ್ತಕ್ಕಂಥ ಏನು ಹಿಂದ್ಗಡೆ ನೋಡ್ತಾ ಇದ್ದೀರಾ, ಶ್ರೀ ನೂರ ಒಂದು ಬಿಲ್ವಪತ್ರೆ ಬಸವೇಶ್ವರ ದೇವಸ್ಥಾನ ಹಾಗೂ ದೈವೀ ವನ. ಇದು ಒಂದು ಜರ್ಮಲಿ ಕಾದಿಟ್ಟ ಅರಣ್ಯ ಪ್ರದೇಶದಲ್ಲಿ ಒಂದು ಪುರಾತನ ದೇವಸ್ಥಾನ. ಇಲ್ಲಿ ಒಂದು ಸಣ್ಣ ದೇವಸ್ಥಾನ ಕೂಡ ಇಲ್ಲಿದೆ. ಆ ದೇವಸ್ಥಾನವನ್ನು ನಿಮಗೆ ತೋರಿಸ್ತಕ್ಕಂಥ ಪ್ರಯತ್ನ ಮಾಡ್ತಿದ್ದೇನೆ. ಇದು ಒಂದು ಕಾಡಿನ ಮಧ್ಯಭಾಗದಲ್ಲಿ ಇರ್ತಕ್ಕಂಥ ದೇವಸ್ಥಾನ. ಇಲ್ಲಿ ಪ್ರಾಣಿಗಳ ಚಲನವಲನ ಕೂಡ ಇರುತ್ತೆ. ಹಾಗಾಗಿ ಇಲ್ಲಿ ಬರ್ತಕ್ಕಂಥವ್ರು ತುಂಬಾ ಕೇರ್ಫುಲ್ ಆಗಿ ಬರಬೇಕು. ಈಗ ಅಲ್ಲಿಗೆ ಹೋಗೋಣ ಬನ್ನಿ. ಈಗ
Bye bye, tata, good bye, गया.
वाह क्या सीन है, वाह क्या सीन है। देखा आपने लापरवाही का नतीजा है।
ಸ್ನೇಹಿತರೆ, ಇದೇ ದೇವಸ್ಥಾನ ಹಿಂಭಾಗದಲ್ಲಿ ಏನು ನೋಡ್ತಾ ಇದ್ದೀರಾ, ಈ ಒಂದು ದೇವಸ್ಥಾನ ಬಂದ್ಬಿಟ್ಟು ಒಂದು ಚಿಕ್ಕದಾದ ಒಂದು ದೇವಸ್ಥಾನ. ಈಗ ನಾವು ಒಳಗಡೆ ತೋರಿಸ್ತೀವಿ ಬನ್ನಿ. ಈಗ ತುಂಬ ಹಳೆಯ ದೇವಸ್ಥಾನ. ಇಲ್ಲಿ ಈ ಕಡೆ ಒಂದು ನಾಗಲಿಂಗೇಶ್ವರ ಒಂದು ನಾಗರಾವಿನ ಒಂದು ಕೆತ್ತನೆಯನ್ನು ಕೂಡ ಮಾಡಿದ್ದಾರೆ. ಈ ಒಂದು ಅಂದರೆ ಶ್ರಾವಣದ ಟೈಮಲ್ಲಿ ಇಲ್ಲಿ ತುಂಬ ವಿಜೃಂಭಣೆಯಿಂದ ಇಲ್ಲಿ ಜಾತ್ರೆಯನ್ನು ಕೂಡ ಮಾಡ್ತಾರೆ ಭಕ್ತಾದಿಗಳು ಎಲ್ಲ ಸೇರಿಕೊಂಡು. ಮತ್ತು ಪ್ರತಿ ಸೋಮವಾರ ಸೋಮವಾರ ಈ ಒಂದು ಜಾಗದಲ್ಲಿ ಪೂಜೆ ಕೂಡ ನಡೆಯುತ್ತದೆ. ಇದು ಬಸವೇಶ್ವರನ ಒಂದು ವಿಗ್ರಹ ನಂದಿ ಮುಂಭಾಗದಲ್ಲಿ ನೋಡಿ, ನಂದಿಯ ಒಂದು ವಿಗ್ರಹವನ್ನು ಕೂಡ ನೀವು ನೋಡ್ಬೋದು. ಈ ಒಂದು ಸೋಮವಾರ ಸೋಮವಾರ ಪ್ರತಿ ಸೋಮವಾರ ಇಲ್ಲಿ ಪೂಜೆಯನ್ನು ಕೂಡ ಮಾಡ್ತಾರೆ. ನಾವು ನೋಡ್ತಾ ಇದ್ರ ಎಲ್ಲ ಬಿಲ್ವ ಪತ್ರೆ ಮರಗಳು. ಈ ಒಂದು ಪತ್ರೆ ಬಸವೇಶ್ವರ ದೇವಸ್ಥಾನ ಮತ್ತು ಹಲವು ಅಥವಾ ಜುಂಜಪ್ಪನ ದೇವಸ್ಥಾನ, ಈ ಒಂದು ಕಾನ್ಸೆಪ್ಟು ಈ ಒಂದು ದೇವಸ್ಥಾನದ ಬಗ್ಗೆ ನಾವು ನೋಡಬೇಕಾದ್ರೆ ಇಲ್ಲಿ ಮುಂಚೆ ದನಗಾಯಿಗಳು ಇಲ್ಲಿ ದನಗಳನ್ನು ತಂದು ಕೂಡ್ತಕ್ಕಂಥ ಒಂದು ಜಾಗ, ಈ ಒಂದು ವಿಶಾಲ ಪ್ರದೇಶ. ಈ ದಟ್ಟವಾದ ಕಾಡಿನಲ್ಲಿ ಈ ಕುರಿಗಾಯಿಗಳು ಮತ್ತು ದನಗಾಯಿಗಳು ಈ ಒಂದು ಭಾಗದಲ್ಲಿ ದನಗಳನ್ನು ತಂದು ಇಲ್ಲಿ ಮೇಯ್ಸ್ ಮೇಯಿಸ್ಬಿಟ್ಟು ನೀರುಗಳನ್ನು ನೀರನ್ನು ಕುಡಿಸಿ ಆನಂತರ ಇಲ್ಲಿ ಒಂದು ತಂಗುದಾಣವಾಗಿ ಮಾಡ್ಕೊಂಡಿದ್ರು. ಆನಂತರ ದಿನಗಳಲ್ಲಿ ಈ ಒಂದು ಬಿಲ್ವಪತ್ರೆ ಮರಗಳು ಒಂದೊಂದೇ ಆಗಿ ನೆಡ್ತಾ ಬಂದರು. ಹಾಗಾಗಿ ನೂರ ಒಂದು ಬಿಲ್ವಪತ್ರೆ ಮರಗಳ ಒಂದು ಜಾಗ ಇಲ್ಲಿ ಕುರಿಗಾಹಿಗಳು ತಂಗ್ತಕ್ಕಂಥ ಒಂದು ಜಾಗ. ಹಾಗಾಗಿ ಇವತ್ತಿನ ಪ್ರಸ್ತುತ ದಿನದಲ್ಲಿ ಕೂಡ ಇಲ್ಲಿ ಕುರಿಗಾಹಿಗಳು ಶ್ರಾವಣ ಸೋಮವಾರದ ನಾಲ್ಕು ಮೂರನೇ ವಾರದಲ್ಲಿ ಸುಮಾರು ಹಳ್ಳಿಗಳ ಕುರಿಗಾಹಿಗಳು ಈ ಒಂದು ಭಾಗದಲ್ಲಿ ಬಂದ್ಬಿಟ್ಟು ಇಲ್ಲಿ ಪೂಜೆಯನ್ನು ಮಾಡಿ ಇಲ್ಲಿ ಅನ್ನ ಪ್ರಸಾದವನ್ನು ಮಾಡ್ತಕ್ಕಂಥ ಪ್ರತೀತಿ ಇಂದಿಗೂ ಸಹ ಇದೆ. ನಾವು ಚಿಕ್ಕವರಿದ್ದಾಗ ಈ ಒಂದು ಭಾಗದಲ್ಲಿ ನಾವು ಪಿಕ್ನಿಕ್ ಕೂಡ ಒಂದು ದಿನದ ಪಿಕ್ನಿಕ್ ಕೂಡ ಇಲ್ಲಿ ನಾವು ಬರ್ತಾ ಇದ್ವಿ. ಈಗಲೂ ಕೂಡ ತುಂಬ ಚೆನ್ನಾಗಿದೆ ಕಾಡು. ಈ ಕಾಡನ್ನು ಬೆಳೆಸಬೇಕು, ಈ ಒಂದು ಕಾಡನ್ನು ನಾವು ಉಳಿಸ್ಬೇಕು. ಹಾಗಾಗಿ ಈ ಒಂದು ಅರಣ್ಯ ಇಲಾಖೆಯ ವತಿಯಿಂದ ನೆಡುತೋಪು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಒಂದು ಫಾರೆಸ್ಟನ್ನು ಉಳಿಸ್ತಕ್ಕಂಥ ಕರ್ತವ್ಯವನ್ನು ಅರಣ್ಯ ಇಲಾಖೆ ಮಾಡ್ತಾ ಇದೆ. ದೈವವನದ ಕಾನ್ಸೆಪ್ಟು ನೀವು ನೋಡ್ಬೋದು. ಆಗ ಮತ್ತೆ ಇಲ್ಲಿ ಪಕ್ಕದಲ್ಲಿ ನವಗ್ರಹಗಳ ಒಂದು ಇದನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಇವು ನೋಡ್ತಾ ನೋಡಿ ನವಗ್ರಹಗಳು. ಇದೆಲ್ಲ ಮುಂಚೆ ಇರಲಿಲ್ಲ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ಈ ಒಂದು ನವಗ್ರಹಗಳ ಒಂದು ಇದನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಸ್ನೇಹಿತರೆ, ಏನು ನೀವು ಹಿಂದ್ಗಡೆ ಬೋರ್ಡ್ ನೋಡ್ತಾ ಇದ್ರ, ಈ ಒಂದು ಕಾಡನ್ನು ಬೆಳೆಸಿ ಕಾಡನ್ನು ಉಳಿಸಿ ಅಂತಕ್ಕಂಥ ಒಂದು ಘೋಷಣೆಯೊಂದಿಗೆ ಈ ಮರಗಳನ್ನು ಒಂದು ಕಾಡನ್ನು ಬೆಳೆಸಲಿಕ್ಕೆ ನಮ್ಮ ಹನ್ನೆರಡು ರಾಶಿಗಳು ಏನು ನೋಡ್ತಾ ಇದ್ದೀರಾ, ಮಕರ, ಕುಂಭ, ಮೀನ, ಮೇಷ, ವೃಷಭ, ಮೀನ್, ಮಿಥುನ, ಕಟಕ, ಸಿಂಹ, ಕನ್ಯಾ, ಈ ಥರ ಹನ್ನೆರಡು ರಾಶಿಗಳಿಗೆ ಒಂದೊಂದು ಜಾತಿಯ ಮರಗಳನ್ನು ನೆಟ್ಟು ಒಂದು ದೈವಿ ವನ ಅಂತೇಳಿ, ಅಂದರೆ ದೇವರ ವನ, ಅಂದರೆ ಮರಗಳನ್ನು ನಾವು ಇಂತಿಂಥ ರಾಶಿಯವರು ಇಂತಿಂಥ ಮರಗಳನ್ನು ನಾವು ನೆಟ್ಟು ಬೆಳೆಸಬೇಕು, ಈ ಕಾಡನ್ನು ಉಳಿಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟಿಂದ ಈ ಒಂದು ಭಾಗದಲ್ಲಿ ದೈವಿ ವನ ಅಂತೇಳಿ ಒಂದು ಕಾನ್ಸೆಪ್ಟ್ ಮುಖಾಂತರ ಇಲ್ಲಿ ಕಾಡನ್ನು ಬೆಳೆಸ್ ಬೆಳೆಸಲಿಕ್ಕೆ ಒಂದು ಉತ್ತಮವಾದ ಒಂದು ಆಲೋಚನೆ ನಮ್ಮ ಅರಣ್ಯ ಇಲಾಖೆ ಕೂಡ ಇಲ್ಲಿ ಮಾಡಿದ್ದಾರೆ. ಇಲ್ಲಿ ನೋಡಿ ನಕ್ಷತ್ರ ಈ ಭಾಗದಲ್ಲಿ ಏನು ನೋಡ್ತಿದ್ದೀರಾ, ನಕ್ಷತ್ರ ಬಂದು ಹಸ್ತ, ಅದಕ್ಕೆ ಆಮಟೆಯ ಒಂದು ಸಸ್ಯವನ್ನು ಇಲ್ಲಿ ನೆಟ್ಟಿದ್ದಾರೆ. ಆದರೆ ಇಲ್ಲಿ ಕೆಲವೊಂದು ಸಕ್ಸಸ್ಫುಲ್ ಕೂಡ ಆಗಿಲ್ಲ. ಕೆಲವೊಂದು ಮರಗಳು ಇದ್ದಾವೆ, ಕೆಲವೊಂದು ಮರಗಳು ಎಲ್ಲ ಹೋಗಿದ್ದಾವೆ. ಹಾಗಾಗಿ ಈ ಒಂದು ದೈವಿ ವನ ಅಂತೇಳಿ ಈ ಒಂದು ಕಾನ್ಸೆಪ್ಟು ಅಂದರೆ ಪ್ರತಿಯೊಂದು ರಾಶಿಗಳಿಗೆ ಮತ್ತು ನಕ್ಷತ್ರಗಳಿಗೆ ಒಂದೊಂದು ಮರಗಳನ್ನು ನೆಟ್ಟು ಪೋಷಿಸ್ತಕ್ಕಂಥ ಒಂದು ಕಾರ್ಯ ಅರಣ್ಯ ಇಲಾಖೆ ಮಾಡಿದೆ. ಹಾಗಾಗಿ ಇದು ದೈವಿ ವನ. ಎರಡು ಸಾವಿರದ ಹನ್ನೊಂದರ ಹನ್ನೊಂದು ಹನ್ನೆರಡರ ಟೈಮಲ್ಲಿ ಈ ಒಂದು ಇದನ್ನು ಕಾನ್ಸೆಪ್ಟನ್ನ ಮಾಡಿ ಈ ಒಂದು ಕಾಡನ್ನು ಉಳಿಸ್ತಕ್ಕಂಥ ಪ್ರಯತ್ನ ಮಾಡಿದೆ ಅರಣ್ಯ ಇಲಾಖೆ.
ನೋಡಿ ಸ್ನೇಹಿತರೆ, ಈ ಒಂದು ಇಲ್ಲಿ ಮೇಷರಾಶಿ, ಇದಕ್ಕೆ ರಕ್ತಚಂದನ ಮರ ಇಲ್ಲಿ ಕಾಣುತ್ತಲ್ಲ ನಿಮಗೆ, ರಕ್ತಚಂದನ. ಈ ಥರ ಎಲ್ಲ ಒಂದೊಂದು ರಾಶಿಗಳಿಗೆ ಮರಗಳನ್ನು ನೆಡ್ತಕ್ಕಂಥ ಒಂದು ಕಾರ್ಯ ಇಲ್ಲಿ ನಾವು ನೋಡ್ಬೋದು. ಆ ಸ್ನೇಹಿತರೆ, ಇದು ಈ ಒಂದು ಜಾಗ ಒಂದು ದಿನದ ಪಿಕ್ನಿಕ್ಗೆ ತುಂಬ ಹೇಳಿ ಮಾಡಿಸಿದಂಥ ಜಾಗ. ಇಂತಹ ಒಂದು ಪ್ರಕೃತಿ ಸೌಂದರ್ಯ ಸವಿಲಿಕ್ಕೆ ನೀವು ಮರೆಯಬೇಡಿ, ಬನ್ನಿ. ನೀವು ಇಲ್ಲಿ ಬಂದರೆ ಕೂಡ ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ತಕ್ಕಂಥ ಕೆಲಸ ಪ್ರತಿಯೊಬ್ಬರದ್ದು ನಾಗರಿಕರದಾಗಿರುತ್ತೆ. ಹಾಗಾಗಿ ಇಲ್ಲಿ ಅರಣ್ಯ ಇಲಾಖೆ ವತಿಯಿಂದ ಡಸ್ಟ್ಬಿನ್ಗಳನ್ನು ಕೂಡ ನಿರ್ಮಾಣ ಮಾಡಿ ಹಾಕಲಾಗಿದೆ. ಹಾಗೆ ಕುಡಿಲಿ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಕೂಡ ಈ ಒಂದು ಭಾಗದಲ್ಲಿ ಆಗಿದೆ. ಮತ್ತು ಮಕ್ಕಳಿಗೆ ಮತ್ತು ಹಿರಿಯರಿಗೆ ಇಲ್ಲಿ ಆಟ ಮನೋರಂಜನೆಗೋಸ್ಕರ ಈ ಥರ ಒಂದು ಜೋಕಾಲಿಯ ವ್ಯವಸ್ಥೆ ಕೂಡ ಇದೆ. ಇನ್ನೇಕೆ ತಡ, ಬನ್ನಿ ಒಮ್ಮೆ ನಮ್ಮ ದೈವನಕ್ಕೆ ಬಂದು ಭೇಟಿ ಭೇಟಿ ನೀಡಿ, ಸ್ವಚ್ಛತೆಯನ್ನು ಕಾಪಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.